ಬಸವಣ್ಣನವರ ಆದರ್ಶ ತತ್ವಗಳನ್ನ ಈಗಿನ ಪೀಳಿಗೆಗೆ ತಿಳಿ ಹೇಳೋಣ, ಶಾಸಕ ಲಕ್ಷ್ಮಣ ಸವದಿ, ಮಾಜಿ ಶಾಸಕ ಶಹಜಾನ್ ಡೊಂಗರಗಾಂವ. ಬಸವಣ್ಣನವರು ಅವರ ಆದರ್ಶ ತತ್ವಗಳನ್ನು ಈಗಿನ ಪೀಳಿಗೆಗೆ ತಿಳಿ ಹೇಳುವುದರ ಮುಖಾಂತರ ಬಸವ ಜಯಂತಿಯನ್ನು ಆಚರಿಸೋಣ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಲಿ ಶಾಸಕರಾದ ಲಕ್ಷ್ಮಣ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಬಸವ ಜಯಂತಿ ಆಚರಿಸಿ ಮಾತನಾಡಿದ ಅವರು, 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರು ಸರ್ವರಿಗೆ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಸಂದೇಶವನ್ನ ಸರ್ವರ ಜೊತೆಗೆ ಎಲ್ಲ ಧರ್ಮದವರನ್ನೂ ಸಮಾನ ಭಾವನೆಯಿಂದ ಕಾಣುವ ಜಗಜ್ಯೋತಿ ಬಸವಣ್ಣನವರ ಜಯಂತಿಯನ್ನು ನಾವು ಎಂದೂ ಅದ್ದೂರಿಯಾಗಿ ಆಚರಣೆ ಮಾಡುವುದರ ಜೊತೆಗೆ ಬಸವಣ್ಣನವರ ಹೆಸರು ವಿಶ್ವದಲ್ಲೂ ಕೂಡ ಹೆಸರುವಾಸಿಯಾಗಿದೆ. ಇಂತಹ ಮಹಾನ್ ನಾಯಕರ ಆದರ್ಶ ತತ್ವಗಳನ್ನ ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದರು.
ಅಕ್ಷಯ ತೃತೀಯ ದಿವಸ ಬಸವ ಜಯಂತಿಯನ್ನು ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ, ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತೀವಿ. 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರವರು ಸಮಾನತೆಯ ಹೋರಾಟವನ್ನು ಪ್ರಾರಂಭ ಮಾಡಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಧ್ಯೇಯ ಉದ್ದೇಶದಿಂದ ಒಂದು ಕ್ರಾಂತಿಯನ್ನು ಪ್ರಾರಂಭ ಮಾಡಿ ಮಾನವ ಸಮಾಜಕ್ಕೆ ಜಯವಾಗಲಿ ಅಂತಕ್ಕಂಥ ಘೋಷದೊಂದಿಗೆ ಸಮಾನತೆಯನ್ನು ಸಾರಿರ್ತಕ್ಕಂಥವರು ಜಗಜ್ಯೋತಿ ಬಸವೇಶ್ವರರು. ಇವತ್ತು ನಮ್ಮ ದೇಶದ ಸಂವಿಧಾನ ಏನಾದರೆ ರಚನೆ ಆಗಿದ್ರೆ ಜಗಜ್ಯೋತಿ ಬಸವೇಶ್ವರವರ 12ನೇ ಶತಮಾನದಲ್ಲಿ ಸಮಾನತೆಗೋಸ್ಕರ ಏನು ಚಳವಳಿಯನ್ನು ಪ್ರಾರಂಭ ಮಾಡಿ ಸಮಾನತೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಅವರ ಒಂದು ಪ್ರಯತ್ನದಿಂದ ಇವತ್ತು ಆ ಒಂದು ಪ್ರೇರಣೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ಬಸವಣ್ಣವರ ವಿಚಾರಧಾರೆಗಳನ್ನು ಅದರಲ್ಲಿ ಗಮನದಲ್ಲಿಟ್ಟುಕೊಂಡು ಸಂವಿಧಾನವನ್ನು ಬರೆದಿರ್ತಕ್ಕಂಥದ್ದು.
ಮಾಜಿ ಶಾಸಕ ಶಹಜಾನ್ ಡೊಂಗರಗಾಂವ ಮಾತನಾಡಿ, 12ನೇ ಶತಮಾನದಲ್ಲಿ ಶೈವ ಧರ್ಮ ಭಕ್ತಿ ಚಳುವಳಿಯಲ್ಲಿ ಪ್ರಸಿದ್ಧ ತತ್ವಜ್ಞಾನಿ, ಚಾಣಾಕ್ಷ, ಸಾಮಾಜಿಕ ಸುಧಾರಕ ಮತ್ತು ಸಂತನಾಗಿದ್ದ ಮಹಾತ್ಮ ಬಸವೇಶ್ವರ ಗೌರವಾರ್ಥವಾಗಿ ಬಸವ ಜಯಂತಿಯನ್ನು ಆಚರಿಸಲಾಗ್ತದೆ. ಎಲ್ಲರೂ ಬಸವಣ್ಣನವರನ್ನು ಜಯಂತಿಗೆ ಅಷ್ಟೇ ಸೀಮಿತವಾಗಿರದೆ ಅವರು ಬರೆದಿರುವ ಗ್ರಂಥ, ಅವರ ಜೀವನ ಚರಿತ್ರೆ, ಅವರ ಆದರ್ಶ ತತ್ವಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳುವುದರ ಜೊತೆಗೆ ಈಗಿನ ಪೀಳಿಗೆಗೆ ಅವರ ಜೀವನ ಚರಿತ್ರೆಗಳನ್ನು ತಿಳಿ ಹೇಳುವ ನಿಟ್ಟಿನಲ್ಲಿ ಜಯಂತಿಯನ್ನು ಆಚರಿಸೋಣ ಎಂದರು.
ಬಸವ ತತ್ವವನ್ನ ರೂಢಿಸಿಕೊಂಡು ಬಂದಿರುವಂತ ನಾನು ಬಸವಣ್ಣನವರ ಬಗ್ಗೆ ಹೇಳುವುದು, ಅವರ ಕ್ರಾಂತಿಯ ಬಗ್ಗೆ, ಅವರ ತತ್ವ ಸಿದ್ಧಾಂತಗಳ ಬಗ್ಗೆ, ವಚನಗಳ ಬಗ್ಗೆ ಹೇಳುವುದಂತಂದ್ರೆ ಒಂದು ದಿವಸ ಆಗೋದಿಲ್ಲ. ನಿಜವಾಗಿ ಕಾಯಕ ಮತ್ತು ದಾಸೋಹ ಮಾಡಬೇಕು ಅಂತ ಅವ್ರು ಹೇಳಿದರು. ಮಾಡಬಾರದು ಏನನ್ನುವಂಥದ್ದು ಈಗ ತನ್ನ ರಾಮನಗೌಡರು ಹೇಳ್ತಿದ್ರು. ತತ್ವ ಸೂತ್ರಗಳು: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯೇ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇವರು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನಡೆಸುವ ಪರಿ. ಇಷ್ಟು ನಾವು ಮಾಡದಿದ್ರ ಈ ಜಗತ್ತಿನಲ್ಲಿ, ಈ ರಾಷ್ಟ್ರದಲ್ಲಿ, ನಾಡಿನಲ್ಲಿ ಯಾವ ಅಪರಾಧಗಳು ಆಗುವುದಿಲ್ಲ. ಸುಖ, ಶಾಂತಿ, ಸಹೋದರತ್ವದಿಂದ ನೆಲೆಸುವಂತಹದ್ದು ಆ ತತ್ವ ಸೂತ್ರಗಳನ್ನು ಅವ್ರು ಹೇಳಿದರು. ಬಸವಣ್ಣನವರ ಅನುಭವ ಮಂಟಪ ಅನ್ನುವಂಥದ್ದು ಇಡೀ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳ ಆಡಳಿತಕ್ಕೆ ಅದೊಂದು ಮಾರ್ಗಸೂಚಿ, ಅದೊಂದು ಸೂತ್ರ.
ಅಥಣಿ ಬಸವ ಕಮಿಟಿ ಅಧ್ಯಕ್ಷ ಶಿವರುದ್ರಪ್ಪ ಗೋಳಪ್ಪನವರ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಸವ ಜಯಂತಿ ನಿಮಿತ್ತವಾಗಿ ಭವ್ಯ ಬಸವೇಶ್ವರ ಪುತ್ಥಳಿಗೆ ಅಲಂಕಾರದ ಜೊತೆಗೆ ಮಠದಿಂದ ಬಸವೇಶ್ವರ ವೃತ್ತದವರೆಗೆ ಬಸವೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ಬಸವೇಶ್ವರ ವೃತ್ತದಿಂದ ಬಸವೇಶ್ವರ ಭವ್ಯ ಮೂರ್ತಿ ಮೆರವಣಿಗೆ ಜೊತೆಗೆ ಅದ್ದೂರಿಯಾಗಿ ಬಸವ ಜಯಂತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದರು.
ವಿಶ್ವಗುರು ಬಸವಣ್ಣವರ ಒಂದು ಕಾರ್ಯಕ್ರಮ ನಿಮಿತ್ತ ಇವತ್ತು ನಮ್ಮ ಅಶ್ವಾರೂಢ ಮೂರ್ತಿ ಪ್ರತಿಷ್ಠಾಪನೆ ಬಳಗದ ವತಿಯಿಂದ ಹಾಗೂ ಬಸವಣ್ಣವರ ಸರ್ಕಲ್ ವತಿಯಿಂದ ಇವತ್ತೊಂದು ಭವ್ಯವಾದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಇದರ ಸ್ವರೂಪವಾಗಿ ಇವತ್ತು ಗಚ್ಚಿನ ಮಠದಿಂದ ಒಂದು ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂಡು ಇಲ್ಲಿ ಬಸವೇಶ್ವರ ಸರ್ಕಲ್ಗೆ ಬಂದು ಅಥಣಿ ಮತಕ್ಷೇತ್ರದ ಚರಮೂರ್ತಿಗಳಾದ ಮೋಟಿಗೆ ಮಠದ ಶರಣರು, ಗಚ್ಚಿನ ಮಠದ ಶರಣರು, ಶೆಟ್ಟರ ಮಠದ ಶರಣರು ಬಂದು ಹಾಗೂ ಅಥಣಿ ಮತಕ್ಷೇತ್ರದ ಶಾಸಕರಾದ ಲಕ್ಷ್ಮಣ ಸವದಿಯವರ ಒಂದು ನೇತೃತ್ವದಲ್ಲಿ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ಸಮ್ಮುಖದಲ್ಲಿ ಈ ಸರ್ಕಲ್ನಲ್ಲಿ ಭವ್ಯವಾದ ಪಲ್ಲಕ್ಕಿಗೆ ಮಹಾಮಂಗಳಾರತಿಯನ್ನು ಮಾಡಿ ಬಸವಣ್ಣವರಿಗೆ ಒಂದು ಭವ್ಯವಾದ ಪೂಜೆಯನ್ನು ನೆರವೇರಿಸಿ ಇಲ್ಲಿಂದ ಸುಮಾರು ಒಂದು 50 ಜೋಡಿ ಎತ್ತುಗಳ ಮೆರವಣಿಗೆ ಹಾಗೂ ಬಸವಣ್ಣವರ ಮೆರವಣಿಗೆಯನ್ನು ನಾವು ಇಲ್ಲಿಂದ ಪ್ರಾರಂಭಿಸಿ ಮತ್ತೆ ಗಚ್ಚಿನ ಮಠಕ್ಕೆ ಹೋಗಿ ಅಲ್ಲಿ ಅಂತ್ಯ ಮಾಡಿ ಮಧ್ಯಾಹ್ನ ಮಹಾಪ್ರಸಾದದೊಂದಿಗೆ ಇವತ್ತಿನ ಕಾರ್ಯಕ್ರಮವು ಅಂತ್ಯವಾಗುವುದು. ಹಾಗೂ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಹಾಗೂ ಸಂಗೀತ ಕಾರ್ಯಕ್ರಮ ಇರುತ್ತದೆ. ಪ್ರತಿ ವರ್ಷವೂ ನಾವು ಒಂದು ಅಕ್ಷಯ ತೃತೀಯ ದಿವಸ ಬಸವಣ್ಣವರ ಒಂದು ಭವ್ಯವಾದ ಮೆರವಣಿಗೆಯನ್ನು ಮತ್ತು ಸಮಾಜಕ್ಕೆ ಕೊಟ್ಟ ಅವರ ಸಂದೇಶವನ್ನು, ಸಮಾನತೆಯ ಸಂದೇಶವನ್ನು ಎಲ್ಲರೂ ಪಾಲಿಸಿಕೊಂಡು ಬರಬೇಕಾಗಿ ಇವತ್ತಿನ.
ಬಸವೇಶ್ವರ ಕಮಿಟಿಯ ಸದಸ್ಯರಾದ ಶಿವಾನಂದ ದಿವಾನಮಾಳ ಮಾತನಾಡಿ, 12ನೇ ಶತಮಾನದ ಜಗಜ್ಯೋತಿ ಬಸವಣ್ಣನವರ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬಂತೆ ಬಸವಣ್ಣನವರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಳುವುದರ ಜೊತೆಗೆ ಬಸವಣ್ಣನವರನ್ನು ಜಯಂತಿಗೆ ಸೀಮಿತ ಮಾಡದೆ ಅವರ ಆದರ್ಶ ತತ್ವಗಳನ್ನು ಈಗಿನ ಪೀಳಿಗೆಗೆ ತಿಳಿ ಹೇಳುವುದರ ಜೊತೆಗೆ ಬಸವಣ್ಣನವರ ಜಯಂತಿಯನ್ನು ಆಚರಿಸೋಣ ಎಂದರು.
ಬಸವಣ್ಣನವರು ಅಗ್ರಗಣ್ಯರು ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವ ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡದಲ್ಲಿ ತಮ್ಮ ಅನುಭವಗಳನ್ನ ವಚನದ ಮೂಲಕ ನೀಡಿ ವಿಶ್ವಕ್ಕೆ ಬೆಳಕನ್ನ ನೀಡಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವ ಮಾತನ್ನ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಸವಣ್ಣ ಅಂದರೆ ಅರಿವು, ಬಸವಣ್ಣ ಅಂದರೆ ಬೆಳಕು, ಬಸವಣ್ಣ ಅಂದರೆ ಸಮಾನತೆಯ ಹರಿಕಾರ. ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ತಂದಂತ ನಾಯಕರು ಯಾರಾದರೂ ಇದ್ದರೆ ಅದು ಬಸವಣ್ಣನವರು. ಆದ್ದರಿಂದ ಆತ್ಮೀಯರೇ,
ಇದೇ ಸಮಯದಲ್ಲಿ ಗಚ್ಚಿನ ಮಠದ ಶಿವಬಸವ ಸ್ವಾಮೀಜಿ, ಮೋಟಗಿ ಮಠದ ಪ್ರಭು ಚನ್ನಬಸವ ಸ್ವಾಮೀಜಿ, ಶೆಟ್ಟರ್ ಮಠದ ಮರುಳಸಿದ್ದ ಸ್ವಾಮೀಜಿ, ಕಮಿಟಿ ಅಧ್ಯಕ್ಷರಾದ ಶಿವರುದ್ರಪ್ಪ ಗೋಳಪ್ಪನವರ, ಉಪಾಧ್ಯಕ್ಷರಾದ ರಮೇಶ್ ಕಾಗಲಿ, ಸದಸ್ಯರಾದ ಶಿವಾನಂದ ಹೊನ್ನೂರ, ಶ್ರೀಶೈಲ ನಾಯಿಕ ಮತ್ತು ಶಿವಾನಂದ ದಿವಾನಮಾಳ, ಅರುಣಾ ಬಾಶಿಂಗೆ, ರಾಮು ಬಡಕಂಬಿ, ನರಸು ಬಡಕಂಬಿ, ಶಿವಾನಂದ ನಾಯಿಕ, ಮಾರುತಿ ಐಗಳಿ, ಶಿವಾನಂದ ಆಸಂಗಿ, ಮಾಂತೇಶ್ ಹಡಪದ, ವಿಠಲ ಶಾರಬಿದ್ರಿ ಹಾಗೂ ನಾನಾ ಸಾಬ್ ಅವತಾಡೆ, ಗಜಾನನ ಮಂಗಸುಳಿ, ಶಿವಾನಂದ ಮಾಲಂಗಾವಿ, ಗಿರೀಶ್ ಬುಟಾಳಿ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.